ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B learning ಸೆಂಟರ್ನಲ್ಲಿ. ವೀಕ್ಷಕರೇ, ಈ ಒಂದು ವಿಡಿಯೋ ಬಹಳ ಪ್ರಮುಖವಾಗಿರುತ್ತೆ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ. ಹಾಗೆ ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. And also request, please like this video, subscribe to my channel and turn on the bell icon. ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳಲ್ಲಿ ಒಂದಾದ ಏಳನೇ ರಾಜ್ಯ ವೇತನ ಆಯೋಗದ ಕುರಿತು ಇಂದಿನ ಈ ಒಂದು ವಿಡಿಯೋದಲ್ಲಿ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಈಗ ವೇತನ ಶ್ರೇಣಿಗಳನ್ನು ಏನು ಮಾಡಿದ್ದಾರೆ, ಆ ವೇತನ ಶ್ರೇಣಿಗಳ ಕುರಿತು ಒಂದು ಮಾಹಿತಿ ನೀವು ನೋ ಗಮನಿಸ್ತಿರ್ಬೋದು. ಆ ಒಂದು ಶಿಫಾರಸಿನಲ್ಲಿ ಹೊಸ ವೇತನ ಶ್ರೇಣಿಗಳನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಅನ್ವಯಿಸುತ್ತದೆ. ಅನುಷ್ಠಾನಗೊಳಿಸುವ ನೈಜ ದಿನಾಂಕವನ್ನು ರಾಜ್ಯ ಸರ್ಕಾರವು ನಿರ್ಧರಿಸುವುದೆಂದು ಆಯೋಗವು ಶಿಫಾರಸು ಮಾಡಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನ್ಯೂ ಸ್ಯಾಲ್ರಿ ಏನು ಇದೆ, ಸೊ ಈಗ ಹೊಸ ವೇತನ ಶ್ರೇಣಿಗಳು ಏನಿವೆ, ಆ ಒಂದು ವೇತನ ಶ್ರೇಣಿಗಳು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಅನ್ವಯಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಜಿಲ್ಲಾ ಜುಲೈ ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಆ ಒಂದು ವೇತನ ಶ್ರೇಣಿಗಳು ಅನ್ವಯಿಸುತ್ತದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ಅದರ ಜೊತೆಗೆ ನೌಕರರ ಕುಟುಂಬದ ಕನಿಷ್ಠ ಬಳಕೆ ವೆಚ್ಚದ ಲೆಕ್ಕಾಚಾರಕ್ಕಾಗಿ ಬಳಸಲಾಗುವ ಚಾಲ್ತಿಯಲ್ಲಿರುವ ಒಂದು ಮತ್ತು ಪಾಯಿಂಟ್ ಏಟ್ ರ ಪ್ರಮಾಣದ ಬದಲಿಗೆ ಪ್ರತಿದಿನಿಕ ಕುಟುಂಬದ ವಯಸ್ಕ ಪುರುಷ ಮತ್ತು ಮಹಿಳಾ ಸದಸ್ಯರಿಗೆ ಒಂದು ಸಮಾನ ಪ್ರಮಾಣವನ್ನು ನೀಡುವ ಮೂಲಕ ಈ ಎರಡೂ ಲಿಂಗಗಳನ್ನು ಸಮಾನವಾಗಿ ಪರಿಗಣಿಸಿ ಸ್ವಲ್ಪ ಮಟ್ಟಿಗೆ ಮಾರ್ಪಡಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಗಮನಿಸ್ತಿರ್ಬೋದು, ಇಪ್ಪತ್ತೈದು ಪ ಪ್ರತಿಕೃತ ಪ್ರತ್ಯೇಕ ಇಂಡಿವಿಜುವಲ್ ವೇತನ ಶ್ರೇಣಿಗಳೊಂದಿಗೆ ಪ್ರ ಪರಿಷ್ಕೃತ ಮುಖ್ಯ ಶ್ರೇಣಿಯನ್ನು ರೂಪಿಸಲಾಗಿದೆ. ಚಾಲ್ತಿಯಲ್ಲಿರುವ ರೂಪಾಯಿ ನಾಲ್ಕುನೂರರಿಂದ ಮೂರು ಸಾವಿರದ ನೂರರ ಬದಲಿಗೆ ವಾರ್ಷಿಕ ಬಡ್ತಿ ದರಗಳ ಮುಖ್ಯ ಶ್ರೇಣಿಯಾದಂಥ ರೂಪಾಯಿ ಆರುನೂರ ಐವತ್ತರಿಂದ ಐದು ಸಾವಿರದವರೆಗೆ ಆಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ನೀವು ಗಮನಿಸ್ತಿರ್ಬೋದು, ಡಿ ಎ ಏನಿದೆ ಆ್ಯಸ್ ಪರ್ ಸೆಂಟ್ರಲ್ ಗೌರ್ಮೆಂಟ್ ಪ್ರಕಾರ zero point seven two percent ಇದು ಮಾಡಿದ್ದಾರೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರು ಅವರ ಬಗ್ಗೆಯೂ ಕೂಡ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಶಿಫಾರಸುಗಳಲ್ಲಿ ಬಹಳಷ್ಟು ಇಂಪಾರ್ಟೆಂಟ್, ಎಪ್ಪತ್ತರಿಂದ ಎಂಬತ್ತು ವರ್ಷ ವಯಸ್ಸಿನ ಪಿಂಚಣಿದಾರರಿಗೆ ಮೂಲ ಪಿಂಚಣಿ ಹೆಚ್ಚುವರಿಯಾಗಿ ಶೇಕಡ ಹತ್ತರಷ್ಟು ಆಯೋಗವು ಶಿಫಾರಸು ಮಾಡಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಟೆನ್ ಪರ್ಸೆಂಟ್ ಪಿಂಚಣಿದಾರರು ಕೊಡು ಪಿಂಚಣಿದಾರರ ಕುರಿತು ಕೂಡ ಸೊ ಬಹಳಷ್ಟು ಇಂಪಾರ್ಟೆಂಟ್ ಶಿಫಾರಸುಗಳನ್ನು ಮಾಡಿದ್ದಾರೆ. Group A, B C, B B M P ಎಲ್ಲವನ್ನು. ಸೊ ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಪ್ಲೀಸ್ ವೀಕ್ಷಕರೇ, like, share and subscribe to my channel and turn on the bell icon for all the latest update. Thank you friends.